ನಮಸ್ಕಾರ. ಸೊ ಇವತ್ತು ನಾವು ನಮ್ಮ ವಿದ್ಯಾರ್ಥಿಯೊಬ್ಬರು ಬರೆದಂತಹ ಉತ್ತರಗಳ ಕುರಿತು ಒಂದಷ್ಟು ಚರ್ಚೆ ಮಾಡೋಣ. ಸೊ ಅವರು ನಾಗಚಂದ್ರನ ರಾಮಚಂದ್ರ ಚರಿತ ಪುರಾಣದ ಕುರಿತು ಹಿಂದೆ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದಿದ್ದಾರೆ. ಸೊ ಆ ಉತ್ತರಗಳು ಎಷ್ಟರ ಮಟ್ಟಿಗೆ ಸಮರ್ಪಕವಾಗಿವೆ, ಅಥವಾ ಇನ್ನೇನಾದರೂ ಸೇರಿಸಬೇಕಾಗಿತ್ತಾ, ಅಥವಾ ಸರಿಯಾಗಿ ಬರೆದಿದ್ದಾರಾ, ಅಥವಾ ಒಂದು ಸ್ಟ್ಯಾಂಡರ್ಡ್ ಆನ್ಸರ್ ಅಂದ್ರೆ ಇದೇನಾ? ಸೊ ಎಲ್ಲ ಅಂಶಗಳ ಕುರಿತು ನಾವು ಒಂದಿಷ್ಟು ಚರ್ಚೆ ಮಾಡೋಣ. ಸೊ ಪ್ರಶ್ನೆ ಏನಿದೆ ನೋಡೋಣ. ನಾಗಚಂದ್ರನು ತನ್ನ ರಾಮಚಂದ್ರ ಚರಿತ ಪುರಾಣವನ್ನು ಜೈನ ಪರಂಪರೆಯನ್ನು ಊಹಿಸಿಕೊಂಡಿದ್ದಾನೆ ಅಂತ. ಅಂದರೆ ಅದು ಜೈನ ಪರಂಪರೆಯಲ್ಲಿ ಇದು ಆಲ್ರೆಡಿ ಯಾವ ರೀತಿ ಕೇಳಿದ್ದಾರೆ ಅಂತ ಹೇಳಿದ್ರೆ, ಜೈನ ಪರಂಪರೆಯಲ್ಲಿ ಸಾಕಾರಣಗೊಂಡಿದ್ದೆವು ಅಥವಾ ಇಲ್ಲಿ ಸಮರ್ಪಕವಾಗಿದೆಯೋ ಅನ್ನೋ ಥರ ಅಲ್ಲಿ ಪ್ರಶ್ನೆ ಇದೆ ಅದು. ಅಥವಾ ನಾಗಚಂದ್ರ ತನ್ನ ಜೈನ ಪರಂಪರೆಯನ್ನು ನಾನು ಸಾಧಿಸ್ತಾ ಇದ್ದೀನಾ, ಅಥವಾ ಅದನ್ನು ಮುಂದುವರಿಸ್ತಾ ಇದ್ದೀನಾ, ಅದನ್ನು ಪರಂಪರೆ ನಿರ್ಮಾಪಕನಾಗಿ ನಾನು ಕಾಣ್ತಾ ಇದ್ದೀನಾ ಅಂತ ಅವನವನೇ ಊಹಿಸ್ಕೊಂಡಿದ್ದಾನೆ ಅನ್ನೋ ಪ್ರಶ್ನೆ ಇದೆ ಇದು. ಸೊ ಈ ರೀತಿ ಪ್ರಶ್ನೆ ಹಾಕೊಂಡು ಒಂದು ಆನ್ಸರ್ ಬರೆದಿದ್ದಾರೆ. ಓಕೆ, ಸೊ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿದ್ದು ಪ್ರಶ್ನೆಯ ಮೂಲ ಅಂಶ ಏನಂತ ಹೇಳಿದ್ರೆ ಜೈನ ಪರಂಪರೆ. ಸೊ ಇಲ್ಲಿ ಜೈನ ಪರಂಪರೆ ಅನ್ನೋದು ಯಾವ ರೀತಿ ಸಾಕಾರಗೊಂಡಿದೆ ಎಂಬುದು ಕುರಿತು ನಾವು ಚರ್ಚೆ ಮಾಡಬೇಕು. ಯಾರು? ನಾಗಚಂದ್ರನು ಬರೆದಂತಹ ತನ್ನ ರಾಮಚಂದ್ರ ಚರಿತ ಪುರಾಣದಲ್ಲಿ ಜೈನ ಪರಂಪರೆ ಎಂಬುದು ಸಾಕಾರಗೊಂಡಿದೆಯಾ, ಅಥವಾ ಅವನು ಊಹಿಸ್ಕೊಂಡಿದ್ದಾನ, ಅವನು ಬರೆದಿದ್ದಕ್ಕೆ ಅವನಿಗೆ ಸರಿಯಾಗಿ ರೀತಿಯಲ್ಲಿ ಜೈನ ಪರಂಪರೆಯಲ್ಲಿ ಅದು ಸಾರ್ಥಕಗೊಂಡಿದೆಯಾ ಎಂಬ ಥರ ಇದು ಪ್ರಶ್ನೆಯನ್ನು ನೋಡ್ಬೋದು ನಾವು. ಈ ರೀತಿ ಪ್ರಶ್ನೆ ಹಾಕೊಂಡು ಕೂಡ ನಾವು ಬರೀಬೋದು. ಓಕೆ, ಸೊ ಪೀಠಿಕೆಯಲ್ಲಿ ಯಾವ ರೀತಿ ಬರೆದಿದ್ದಾರೆ ನೋಡ್ಬೋದು ಇಲ್ಲಿ. 11ನೇ ಶತಮಾನದ ಬರುಡಾಗಿದ್ದ ಕಾಲದಲ್ಲಿ ಜೀವ ಚಿಲುಮೆಯಂತೆ ಮೂಡಿ ಬಂದವನೇ ನಾಗಚಂದ್ರ. ವರ್ಣನ ಪ್ರತಿಭಾ ಕವಿ ಎಂದು ಪ್ರಖ್ಯಾತಿಯಾದ ನಾಗಚಂದ್ರನು ವಿಶೇಷ ಸಾಲು ಬಳಸಿಕೊಂಡು ಸಾಮಾನ್ಯ ಸಾಲುಗಳಿಗೆ ಮೆರುಗು ಬರುವಂತೆ ರಚಿಸುವ ಕಥೆಯಾದ ಅರ್ಥಾಂತರ್ನ್ಯಾಸ ಕಲೆಯನ್ನು ಕರಗತ ಮಾಡಿಕೊಂಡು ಕವಿ ಅಭಿನವ ಪಂಪ. ಓಕೆ, ಸೊ ಇವರು ಈ ಪ್ರಶ್ನೆಗೆ ಪೀಠಿಕೆಯನ್ನು ಈ ರೀತಿ ಹಾಕಿದ್ದಾರೆ. ಓಕೆ, ಸೊ ಈ ಪೀಠಿಕೆ ನೋಡಿದ್ರೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಾಗಚಂದ್ರನ ಕುರಿತು ಪರಿಚಯಿಸಿ ಅನ್ನೋ ಥರ ಇದೆ. ಅಥವಾ ನಾಗಚಂದ್ರನ ಕುರಿತು ನೀವು ಟಿಪ್ಪಣಿ ಬರೆಯಿರಿ ಅಂತ ಕೇಳಿದಾಗ ಈ ರೀತಿ ಪೀಠಿಕೆ ಹಾಕಿದ್ರೆ ಅದು ಸಮರ್ಪಕವಾಗುತ್ತೆ. ಓಕೆ, ಸೊ ಇಲ್ಲಿ ಕೇಳಿರುವಂಥ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಜೈನ ಪರಂಪರೆ, ನಾಗಚಂದ್ರ ತನ್ನ ರಾಮಚಂದ್ರ ಪುರಾಣದಲ್ಲಿ, ಚರಿತ ಪುರಾಣದಲ್ಲಿ ಜೈನ ಪರಂಪರೆಯನ್ನು ಊಹಿಸಿಕೊಂಡಿದ್ದಾನೆ. ಅಂದರೆ ನಾವಿಲ್ಲಿ ಜೈನ ಪರಂಪರೆ ಕುರಿತು ಬರಿಬೇಕಾಗುತ್ತೆ ಹೊರತು ನಾಗಚಂದ್ರನ ಕುರಿತಾದಂತಹ ಅತಿಯಾದ ಹಿನ್ನೆಲೆ ನೀಡುವುದಾಗಿರ್ಬೋದು ಅಥವಾ ಅವನ ಬಿರುದುಗಳ ಬಗ್ಗೆ ಆಗಿರ್ಬೋದು, ಸಾಕು, ಒಂದು ಲೈನ್ ಸಾಕು. ಅಭಿನವ ಪಂಪಂದ ಹಾಕ್ತೀರಾ ಹಾಕ್ಬೋದು. ಅಥವಾ ಲೈಕ್ ಬರುಡಾಗಿದ್ದ ಕಾಲದಲ್ಲಿ ಜೀವ ಚಿಲುಮೆ ಅಂತ ಬಂದವನೇ ಅಭಿನವ ಪಂಪನಾದ ನಾಗಚಂದ್ರನು ಅಂತ ಈ ಥರ ಸ್ಟಾರ್ಟ್ ಮಾಡ್ಬೋದು. ಅಥವಾ ಏನು ಮಾಡ್ಬೇಕಂದ್ರೆ ಮುಖ್ಯವಾಗಿ ನಾಗಚಂದ್ರನಿಗೆ ಆ್ಯಕ್ಚುಲಿ ಅವನಿಗೆ ಯಾರು ಪ್ರೇರಣೆ, ಅವನ ಆಕಾರ ಗ್ರಂಥ ಯಾವುದು, ಸೊ ಅವನು ಯಾರನ್ನ ಅನುಸರಿಸಿದ್ದಾನೆ ಎಂಬ ಅದನ್ನು ಇಲ್ಲಿ ನಾವು ಹಾಕಬೇಕಾಗುತ್ತೆ. ಸೊ ನಾಗಚಂದ್ರನ ಆ್ಯಕ್ಚುಲಿ ರಾಮಚಂದ್ರ ಚರಿತ ಪುರಾಣಕ್ಕೆ ಮೂಲ ಆಕಾರವೇ ಪ್ರಾಕೃತ ಭಾಷೆಯಲ್ಲಿ ಇರುವಂತಹ ವಿಮಲಸೂರಿ ಬರೆದ, ವಿಮಲಸೂರಿ ಅಂತ ಅವರು ಬರೆದಂತಹ ಪಲುಮಾಚರಿ ಅಂತ. ಸೊ ಅದು ಪಲುಮಾಚರಿ ಅನ್ನೋದೇ ಒಂದು ಜೈನ ರಾಮಾಯಣ ಪರಂಪರೆ ಅತ್ಯಂತ ಪ್ರಾಚೀನ ಕಾವ್ಯವೆಂದು ಪರಿಗಣಿಸ್ತಾರೆ. ಓಕೆ, ಸೊ ಅದಕ್ಕೋಸ್ಕರ ನೀವು ಪಲುಮಾಚಾರಿ ವಿಮಲಸೂರಿ ಬರೆದಂತಹ ಪಲುಮಾಚಾರಿಯ ಆಕಾರ ಗ್ರಂಥವಾಗಿ ಆಯ್ದುಕೊಂಡಂಥ ನಾಗಚಂದ್ರನು ತನ್ನ ಜೈನ ರಾಮಾಯಣ, ಜೈನ ಪರಂಪರೆಯನ್ನು ಸಾಕಾರಗೊಳಿಸಲು ಪ್ರಯತ್ನಿಸಿದ್ದಾನೆ. ಸೊ ಈ ರೀತಿ ಬರೆದರೂ ಕೂಡ ಸಾಕಾಗುತ್ತೆ. ಇಲ್ಲಿ ಬಹುಮುಖ್ಯವಾಗಿ ನಿಮಗೆ ಜೈನ ಅಥವಾ ಜೈನ ಧರ್ಮದ ತಾತ್ವಿಕ ಅಂಶಗಳು ನಮ್ಮ ಪೀಠಿಕೆಯಲ್ಲಿ ಬರಲೇಬೇಕು. ಓಕೆ, ಸೊ ಅವಾಗಲೇ ನಾವು ಮೂಲ ಇರುವಂತಹ ಪ್ರಶ್ನೆಯ ಬೇಡಿಕೆಗೆ ನಾವು ಉತ್ತರವನ್ನು ಬರೀತಾ ಇದೀವಿ ಅಂತಾಗುತ್ತೆ. ಸೊ ನಾವು ಇಷ್ಟು ಮಟ್ಟಿಗೆ ನಾವು ಒಬ್ಬ ಕವಿಯ ಹಿನ್ನೆಲೆ ಅಥವಾ ಪರಿಚಯ ಮಾಡಿಕೊಡೋದು ಅಷ್ಟೊಂದು ಸಮರ್ಪಕವಲ್ಲ. ಓಕೆ, ಸೊ ಮುಂದೆ ನೋಡೋಣ ಯಾವ ರೀತಿ ನಾಗಚಂದ್ರ ರಾಮಾಯಣ ಬೇರೆ ರಾಮಾಯಣಕ್ಕಿಂತ ಭಿನ್ನವಾಗಿದೆ ಅಂತ ನೋಡಬೇಕಾಗುತ್ತೆ ನಾವು. ಓಕೆ, ಯಾಕಂತ ಹೇಳಿದ್ರೆ ಜೈನ ಪರಂಪರೆಯನ್ನು ಸಾಕಾರಗೊಳಿಸೋಣ ಅಂತ. ಯಾಕಂದ್ರೆ ವಾಲ್ಮೀಕಿ ರಾಮಾಯಣ ನಾವು ವೈದಿಕ ರಾಮಾಯಣ ಹಿನ್ನೆಲೆ ನೋಡ್ತೀವಿ ನಾವು. ಸೊ ಅದೇ ಬೇರೆ ರೀತಿ ಇದೆ. ಸೊ ನಾಗಚಂದ್ರ ಅನುಸರಿಸಿದ್ದು ವಿಮಲಸೂರಿಯ ಪಲುಮಾಚರಿ. ಸೊ ಪಲುಮಾಚರಿ ಇದೆಯಲ್ಲ, ಅದು ಆ್ಯಕ್ಚುಲಿ ಅತ್ಯಂತ ಪ್ರಾಚೀನ ಕೃತಿ ಅಂತಲೇ ಜೈನ ರಾಮಾಯಣದಲ್ಲಿ ಅತ್ಯಂತ ಪ್ರಾಚೀನವಾದಂತಹ ಕೃತಿ ಅದು. ಅದು ಯಾವುದರಲ್ಲಿ? ಪ್ರಾಕೃತ ಭಾಷೆಯಲ್ಲಿದೆ. ಆದರೆ ಕನ್ನಡದಲ್ಲಿ ಅದು ನೋಡಿದ್ರೆ ನಮ್ಮ ಪಂಪ ರಾಮಾಯಣ ಸಿಗುತ್ತೆ, ನಾಗಚಂದ್ರನ ಬರೆದಂತಹ ರಾಮಚಂದ್ರ ಚರಿತ ಪುರಾಣ ಸಿಗುತ್ತೆ. ಸೊ ಈ ರೀತಿ ನಾವು ಪೀಠಿಕೆಯನ್ನು ಇಲ್ಲಿ ಚೇಂಜ್ ಮಾಡಬೇಕಾಗುತ್ತೆ. ಮುಂದೆ ನೋಡೋಣ. ಪೂರ್ವದ ಎಲ್ಲ ಜೈನ ಕವಿಗಳಂತೆ ಅವರ ಕೃತಿಯಲ್ಲಿ ಜೈನ ಪರಂಪರೆಯನ್ನು ಉಳಿಸಿಕೊಳ್ಳುವಲ್ಲಿ ನಾಗಚಂದ್ರನು ಸಫಲನಾಗಿದ್ದಾನೆ. ಓಕೆ, ರಾಮನ ಪಾತ್ರ, ರಾವಣನ ಪಾತ್ರ, ಲಕ್ಷ್ಮಣನ ಪಾತ್ರ ಮುಖಾಂತರ ರಾಮಚಂದ್ರ ಚರಿತ ಪುರಾಣದಲ್ಲಿ ಜೈನ ಪರಂಪರೆಯ ತತ್ವಗಳಾದ ಪಂಚಾಣುವೃತಗಳು, ಮುಕ್ತಿಯ ತಪಸ್ಸಿನ ಮಾರ್ಗ, ಅಹಿಂಸೆಯ ಮಹತ್ವ ಮುಂತಾದ ಜೈನ ಪರಂಪರೆಯ ತತ್ವಗಳು ಈ ಕೃತಿಯ ಹೃದಯ ಭಾಗದಲ್ಲಿ ಅಡಗಿದೆ. ಓಕೆ, ಇಲ್ಲಿ ಇವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದಿಷ್ಟು ಜೈನ ತಾತ್ವಿಕತೆಗಳನ್ನು, ಅಂಶಗಳನ್ನು ತಂದಿದ್ದಾರೆ, ಪಂಚಾಣುವೃತಗಳನ್ನು ಹೇಳಿದ್ದಾರೆ. ಆಮೇಲೆ ರಾಮ ಮತ್ತು ಲಕ್ಷ್ಮಣ ಅಥವಾ ಬೇರೆ ಬೇರೆ ಪಾತ್ರಗಳು ಯಾವ ರೀತಿಯಲ್ಲಿ ನಾಗಚಂದ್ರ ರೂಪಿಸಿದ್ದಾನೆ ಎಂಬುದ್ರ ಬಗ್ಗೆ ಹೇಳಿದ್ದಾರೆ. ಆದರೆ ಪರ್ಟಿಕ್ಯುಲರ್ ಆಗಿ ನಿದರ್ಶನಗಳು ಇವರು ನೀಡಿಲ್ಲ. ಸೊ ಪಾತ್ರಗಳನ್ನು ಯಾವ ರೀತಿ ಚಿತ್ರಣ ಮಾಡಿದ್ದಾನೆ ಜೈನ ಪರಂಪರೆಯಲ್ಲಿ, ಸೊ ನಾವು ಅದನ್ನು ಹೇಳಬೇಕಾಗುತ್ತೆ ಇಲ್ಲಿ. ಓಕೆ, ಸೊ ಇನ್ನು ಏನು ಹೇಳ್ಬೋದು ಅಂತ ಹೇಳಿದ್ರೆ ಎಕ್ಸಾಂಪಲ್ ಇಲ್ಲಿ ರಾವಣನ ಕೊಲ್ಲುವನಲ್ಲಿ ರಾಮನಲ್ಲ, ಆತ ಒಬ್ಬ ಧರ್ಮನಾಯಕ, ಅಹಿಂಸಾವ್ರತಿ. ಇಲ್ಲಿ ವೀರನಾಯಕನಾದ ಲಕ್ಷ್ಮಣನ ಪ್ರತಿನಾಯಕನಾದ ರಾವಣನು ಕೊಲ್ಲುತ್ತಾನೆ. ಯಾರು? ಲಕ್ಷ್ಮಣ ರಾವಣನನ್ನು ಕೊಲ್ಲುವಂತಹ ಪ್ರಸಂಗ ನಮಗೆ ಈ ರಾಮಾಯಣದಲ್ಲಿ ಸಿಗುತ್ತೆ. ಓಕೆ, ಅದೇ ರೀತಿ ಇಲ್ಲಿ ಯಾವುದೇ ರೀತಿಯ ಯಜ್ಞಗಳು ಬರಲ್ಲ, ಯಜ್ಞಗಳಿಲ್ಲ. ವಿಶ್ವಾಮಿತ್ರ ಮತ್ತು ಮಂತರೆಯ ಎಂಬ ಪ್ರಸಂಗಗಳು ಬರಲ್ಲ. ಓಕೆ, ಸೊ ಇಲ್ಲಿ ಯಾವುದ್ಯಾವುದು ಇಲ್ಲ. ಸೊ ವೈದಿಕ ರಾಮಾಯಣ, ವಾಲ್ಮೀಕಿ ಬರೆದಂತಹ ರಾಮಾಯಣಗಿಂತ ಇದು ಹೇಗೆ ಭಿನ್ನವಾಗಿದೆ ಎಂಬ ಅಂಶಗಳು ನಾವು ಇಲ್ಲಿ ಒಂದೊಂದನೆ ಪಟ್ಟಿ ಮಾಡಬೇಕಾಗುತ್ತೆ. ಸೊ ಈ ರೀತಿ ನಾವು ಕೇವಲ ಹೇಳದೆ ನಾವು ನಿಖರವಾಗಿ ನಿರ್ದಿಷ್ಟವಾಗಿ ಪಟ್ಟಿ ಮಾಡಬೇಕಾಗುತ್ತೆ. ಏನಂದರೆ ವಾಲ್ಮೀಕಿ ರಾಮಾಯಣಕ್ಕೂ ನಾಗಚಂದ್ರ ರಾಮಾಯಣಕ್ಕೂ ಯಾವ ರೀತಿ ಭಿನ್ನತೆಯಿಂದ ಕೂಡಿದೆ. ಅವರೇ ಹೇಳಿದ್ವಲ್ಲ, ಯಜ್ಞಗಳ ಪ್ರಸ್ತಾಪ ಎಲ್ಲ ಇಲ್ಲಿ ವಿಶ್ವಾಮಿತ್ರ ಆಗಿರ್ಬೋದು, ವಾಲ್ಮೀಕಿ ಆಗಿರ್ಬೋದು, ವಸಿಷ್ಠ ಆಗಿರ್ಬೋದು, ಇವರು ಯಾವುದೇ ರೀತಿ ಉಲ್ಲೇಖಗಳು ಬರಲ್ಲ. ಆಮೇಲೆ ಸೀತೆ ಎಂಬುವರು ಕೂಡ ಇಲ್ಲಿ ಭೂಮಿಯಲ್ಲಿ ಸಿಕ್ಕಿದವಳಲ್ಲ. ನಮಗೆ ವಾಲ್ಮೀಕಿ ರಾಮಾಯಣದ ಸೀತೆ ಭೂಮಿಯಲ್ಲಿ ಸಿಗ್ತಾಳೆ. ಓಕೆ, ಇಲ್ಲಿ ಇವಳು ಜನಕರಾಜನ ಮಗಳಾಗಿರ್ತಾಳೆ. ಓಕೆ, ವಾಲಿ ಸುಗ್ರೀವರು ಇಲ್ಲಿ ಕಪಿಗಳಿಲ್ಲ, ಕಪಿಧ್ವಜರು ಅಂತ ಇರ್ತಾರೆ, ಖೇಚರರು. ವಾಲಿಯನ್ನು ಇಲ್ಲಿ ರಾಮ ಕೊಲ್ಲುವ ಪ್ರಸಂಗವೇ ಕೂಡ ಇಲ್ಲಿ ಬರಲ್ಲ. ಹನುಮಂತ ಇಲ್ಲಿ ರಾವಣ ನೆಂಟನಾಗಿರ್ತಾನೆ. ಓಕೆ, ಸೊ ಇವೆಲ್ಲವನ್ನು ಸಹ ನಾವೇನು ನೋಡ್ಬೇಕಂತ ಹೇಳಿದ್ರೆ ಇವು ಜೈನ ಧಾರ್ಮಿಕ ನೆಲೆಯಲ್ಲಿ ನೋಡ್ತೀವಿ, ಜೈನ ಪರಂಪರೆಯಲ್ಲಿ ಚಿತ್ರಣ ನೋಡ್ತೀವಿ. ಓಕೆ, ಸೊ ಈ ರೀತಿಯ ಭಿನ್ನತೆ ಮೂಲ ರಾಮಾಯಣಕ್ಕೂ ರಾಮಚಂದ್ರ ಚರಿತ್ರೆ ಪುರಾಣಕ್ಕೂ ಯಾವ್ಯಾವ ರೀತಿ ವ್ಯತ್ಯಾಸಗಳಿದ್ದಾವೆ ನೋಡಬೇಕು. ಆಮೇಲೆ ಇಲ್ಲಿ ನಾಗಚಂದ್ರ ರಾವಣ ಕೂಡ ಅಷ್ಟೇ ಸಕಾಲ ವಿದ್ಯೆ ನಿಪುಣನಾಗಿರ್ತಾನೆ. ಅವನು ಕೈಕೇರಿ ದಂಪತಿಗಳ ಮಗನಾದ ನವಮುಖ ಮಾಣಿಕ್ಯದಲ್ಲಿ ಹುಟ್ಟಿದ್ರಿಂದ ಅವನಿಗೆ ದಶಮುಖ ಎಂಬ ಹೆಸರು ಕೂಡ ಬರುತ್ತೆ. ಸೊ ಪ್ರತಿಬಿಂಬಿಸ್ತಾ ಇರುತ್ತಲ್ಲ ಅವನ ಮುಖ ಇದೆಯಲ್ಲ ಮಾಣಿಕ್ಯದಂತಿರುವಂಥದ್ದು, ಸೊ ಅದನ್ನು ದಶಮುಖ ಬರೆಯಲು ಏನಿದೆ ಅಂತ ಕೂಡ ಇಲ್ಲಿ ಬೇರೆದೇ ರೀತಿಯಲ್ಲಿ ಇವನು ನಾಗಚಂದ್ರನು ವ್ಯಕ್ತಪಡಿಸುತ್ತಾನೆ. ಸೊ ಇವೆಲ್ಲ ಅಂಶಗಳು ಬರಬೇಕು. ಆಮೇಲೆ ಮುಂದೆ ನೋಡೋಣ ಮತ್ತೆ ಯಾವ ರೀತಿ ಬರೆದಿದ್ದಾರೆ ಅಂತ. ಇಲ್ಲಿ ನಾಗಚಂದ್ರನ ರಾಮನ ಪಾತ್ರದ ಮುಖಾಂತರ ಜನರಿಗೆ ಮುಕ್ತಿ ಮಾರ್ಗ ತೋರಿದೆ. ಅಂದರೆ ಪ್ರಾಥಮಿಕ ಭೋಗವನ್ನು ಅನುಭವಿಸಿ ನಂತರ ಅಂತ್ಯದಲ್ಲೂ ಮುಕ್ತಿ ಮಾರ್ಗ ತಪಸ್ಸು ಕಡೆಗೆ ಸಾಗುವುದು ಮುಖ್ಯ ಗುರಿಯಾಗಿದೆ. ಇದು ಜೈನ ಧರ್ಮದ ತತ್ವ. ಓಕೆ, ಸೊ ಇಲ್ಲಿ ಏನಂತ ಹೇಳಿದ್ರೆ ಲೈಕ್ ನಾವು ಯಾವ ರೀತಿ ಭೋಗದ ತುತ್ತ ತುದಿಯಲ್ಲಿ ವೈರಾಗ್ಯ ಅಂತೀವೋ ಅಥವಾ ಪ್ರತಿಯೊಂದನ್ನು ಅನುಭವಿಸತಕ್ಕಂಥ ಕ್ಷಣ ಅದನ್ನು ಯೋಗ ಕಡೆ ಮುಖಾಂತರ ಮಾಡ್ತೀವಲ್ಲ, ಆ ರೀತಿ ಅಂಶಗಳನ್ನು ಸಹ ಇವರು ಹೇಳಿದ್ದಾರೆ. ಬಹುಮುಖ್ಯವಾಗಿ ಇಲ್ಲಿ ರಾವಣನ ಚಿತ್ರ ನೋಡಬೇಕಾಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ. ಓಕೆ, ಸೊ ಈ ಪ್ಯಾರಾಗ್ರಾಫ್ ಇದೆಯಲ್ಲ, ಇಷ್ಟು ಉದ್ದ ಪ್ಯಾರಾಗ್ರಾಫ್ ಮಾಡಲೇಬಾರ್ದು. ಓಕೆ, ಇದು ತುಂಬಾ ಇಂಪಾರ್ಟೆಂಟ್. ಯಾವುದೇ ಒಂದು ಪ್ರಶ್ನೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಉತ್ತರ ಬರೀಬೇಕಾದಾಗ ನಮ್ಮ ಪ್ಯಾರಾಗ್ರಾಫ್ 5 ಅಥವಾ 6 ಸಾಲುಗಳಂತೆ ಇರಲಿ, 5 ಅಥವಾ 6 ಸಾಲುಗಳಂತೆ ಮ್ಯಾಕ್ಸಿಮಮ್. ಪೀಠಿಗೆ 10 ಅಂಕಗಳ ಪೀಠಿಕೆ ಇದೆಯಲ್ಲ, 3 ಸಾಲುಗಳಲ್ಲೇ ಬರೀಬೇರಿ. ಓಕೆ, ಸೊ ನಾವು ಈ ರೀತಿ ನಾವು ಬರೆದಾಗ ಪ್ರತಿಯೊಂದು ಪ್ಯಾರಾಗ್ರಾಫಲ್ಲೂ ಒಂದು ಭಿನ್ನ ಭಿನ್ನ ಡೈಮೆನ್ಷನ್ಸ್ಗಳಾಗಿರ್ಬೋದು, ಪರ್ಸ್ಪೆಕ್ಟಿವ್ಸ್ಗಳು ಆ್ಯಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಒಂದೊಂದು ಪ್ಯಾರಾಗ್ರಾಫ್ ಅದರದೇ ಆದಂತಹ ವ್ಯಾಲ್ಯೂ ಇರುತ್ತೆ, ಆದಮೇಲೆ ಮಾರ್ಕ್ಸು ಅಲ್ಲಿ ಹೆಚ್ಚಿನ ಮಾರ್ಕ್ಸ್ ತೊಗೊಳ್ಳೋ ಸಾಧ್ಯತೆ ಆಗುತ್ತೆ. ನೀವು ಎಷ್ಟು ಎಫೆಕ್ಟಿವ್ ಆಗಿ ಪ್ಯಾರಾಗ್ರಾಫ್ ಮಾಡ್ತಿರೋ ಕೂಡ ತುಂಬ ಇಂಪಾರ್ಟೆಂಟ್ ಇಲ್ಲಿ. ಸೊ ಇಷ್ಟು ಉದ್ದವಾದಂತಹ ಲೈಕ್ ಅಷ್ಟೊಂದು ಪ್ಯಾರಾಗ್ರಾಫ್ ಮಾಡುವುದು ಸಮರ್ಪಕವಲ್ಲ. ಓಕೆ, ಸೊ ರಾವಣನು ಸದ್ಗುಣ ಸಕಲ ವಿದ್ಯಾ ಪಾರಂಗತ ಪರಂಗತ ವರ್ತಿ ಪರನಾರಿ ವರ್ತಿ ವ್ರತಸ್ಥನಾದವನು ಅಂದರೆ ಪರರಿಗೆಲ್ಲ ಸೋದರ ಅನ್ನುವಂಥರದ್ದು. ನಾಗಚಂದ್ರನ ರಾವಣನ ಪಾತ್ರ ಮುಖಾಂತರ ಪಂಚಾಣು ವ್ರತಗಳನ್ನು ಪಾಲಿಸದೆ ಪರಸ್ತ್ರೀ ಸಂಬಂಧವನ್ನು ಹೊಂದಿದ್ದು, ಪರಸ್ತ್ರೀ ಮೇಲೆ ಮೋಹ ಇವೆಲ್ಲವೂ ಜೈನ ಧರ್ಮದ ತತ್ವಕ್ಕೆ ವಿರುದ್ಧವಾದವು. ಆದ್ದರಿಂದ ಎಷ್ಟೇ ಬಲಿಷ್ಠ ಚಕ್ರವರ್ತಿಯಾದರೂ ಪಂಚಾಣುವ್ರತಗಳು, ಬ್ರಹ್ಮಚರ್ಯ, ಪರಸ್ತ್ರೀ ಗೌರವ ಎಲ್ಲವೂ ಪಾಲಿಸುವುದೇ ಜೈನ ಧರ್ಮದ ತತ್ವ. ನಾಗಚಂದ್ರ ರಾವಣನ ಮುಖಾಂತರ ದುರಂತಮಯ ಸಾವಿನ ಎಚ್ಚರಿಕೆ ನೀಡಿದ್ದಾನೆ. ಸೊ ಪ್ಯಾರಾಗ್ರಾಫ್ ತುಂಬಾ ಉದ್ದವಾಯಿತು. ಆಮೇಲೆ ನಾವು ಓದಬೇಕು ಓದ್ಬೇಕಂತ ಹೇಳಿ ಒಂಥರ ಜನರಲ್ ಆನ್ಸರ್ ಥರ ಅನ್ನಿಸ್ತಾ ಇದೆ ಇಲ್ಲೊಂದಿಷ್ಟು. ಸೊ ನಾವೇನೊಂದು ಸ್ವಲ್ಪ ವಿಮರ್ಶೆಗೆ ಒಳಪಡಿಸ್ಬೇಕು. ಯಾಕೆ ಅಂದರೆ ಎಕ್ಸಾಂಪಲ್ ಉಪರಂಬೆಯ ಪ್ರಸಂಗ ಬರುತ್ತೆ. ಉಪರಂಬ ಪ್ರಸಂಗದಲ್ಲಿ ರಾವಣನ ವ್ಯಕ್ತಿತ್ವದ ಪ್ರಕಟಣೆ ಆಗುತ್ತೆ ಇಲ್ಲಿ. ಸೊ ರಾವಣನ ಯಾಕೆ ನಾವು ನಾಗಚಂದ್ರ ರಾವಣ ಬೇರೆ ರಾವಣಕ್ಕಿಂತ ಯಾಕೆ ನಾವು ಭಿನ್ನವಾಗಿ ಅಂತ ಕಾಣ್ತೀವಿ ಅನ್ನೋದು ಅದಕ್ಕೆ ಬಹುಮುಖ್ಯವಾದ ಉದಾಹರಣೆ ನಮ್ಗೆ ಸಿಗೋದೇ ಉಪರಂಬೆಯ ಪ್ರಸಂಗದಲ್ಲಿ. ಓಕೆ, ಸೊ ಅವನು ಯಾವ ರೀತಿ ಸದ್ಗುಣನಾಗಿರ್ತಾನೆ, ಅವನು ಯಾಕೆ ಅವನು ಲಂಕೇಶ್ವರದ ರಾವಣ ಕೂಡ ಪರಸ್ತ್ರೀಯನ್ನು ಯಾಕೆ ಅವನು ಬಯಸಿದ್ದಲ್ಲ. ಓಕೆ, ಬಟ್ ಅವನು ಬಯಸುವುದು ಆಶ್ಚರ್ಯವಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಅವನು ಈ ಸಂದರ್ಭದಲ್ಲಿ ಅವನು ತನ್ನ ಸಹೋದರ ಅಥವಾ ತನ್ನ ತಾಯಿಗೆ ಸಮ ಅಂತೆಲ್ಲನೂ ಅವನು ಹೇಳ್ತಾನೆ. ಸೊ ಅಂಥ ಅಂಶಗಳು ಇಲ್ಲಿ ತರಬೇಕು ಹೊರತು ನಾವು ಕೇವಲ ಇಲ್ಲಿ ಸ್ತ್ರೀ ಸ್ತ್ರೀ ಪರಸ್ತ್ರೀ ಪರಸ್ತ್ರೀ, ಸೊ ಈ ರೀತಿ ಹೆಚ್ಚಿನ ಇಲ್ಲೂ ಕೂಡ ಅದೇ ಬಂದಿದೆ ಪರನಾರಿ. ಸೊ ರಿಪೀಟೆಡ್ ಆಗಿರುವಂತಹ ಸುಮಾರು ಪದಗಳನ್ನು ಬಳಸೋದು ಅಷ್ಟೊಂದು ಸಮರ್ಪಕವಾಗಿಲ್ಲ. ಓಕೆ, ಸೊ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಒಂದು ಸಲ ಅದನ್ನು ಬಳಸಿದ್ರೆ ಇನ್ನೊಂದು ಸಲ ಬಳಸದೇ ಇರುವಂಥ ಪದಗಳನ್ನು ಮಾಡಬೇಕು. ಸೊ ಇಲ್ಲಿ ಪದ ಬಳಕೆ ತುಂಬಾ ಇಂಪಾರ್ಟೆಂಟ್. ಪದ ಬಳಕೆ, ಭಾಷೆಯ ಪ್ರಯೋಗ. ಸೊ ಉತ್ತರದಲ್ಲಿ ಪದ ಬಳಕೆ, ಭಾಷಾ ಪ್ರಯೋಗ. ಬಳಸಿರೋ ಪದ ಪದೇ ಪದೇ ಬಳಸಿದ್ರೆ ಪೇಪರ್ ವ್ಯಾಲ್ಯೂಷನ್ ಮಾಡೋರಿಗೆ ಅದು ಒಂಥರ ಕಾಣಿಸುತ್ತೆ. ಅವಾಗ ಅವರು ಹೆಚ್ಚಿನ ಅಂಕಗಳು ಸಿಗುವಂಥ ಸಾಧ್ಯತೆ ಇರಲ್ಲ. ಓಕೆ, ಸೊ ಈ ಅಂಶಗಳನ್ನೆಲ್ಲ ನಾವೆಲ್ಲನೂ ಗಮನಿಸಬೇಕಾಗತ್ತೆ. ಓಕೆ, ತದನಂತರ ಲಕ್ಷ್ಮಣನ ಪಾತ್ರದ ಮುಖಾಂತರ ನಾಗಚಂದ್ರನ ಹಿಂಸೆಯನ್ನು ತೊರೆದು ಅಹಿಂಸೆಯನ್ನು ಪಾಲಿಸಬೇಕು ಎನ್ನುವ ಜೈನ ಧರ್ಮ ತತ್ವವನ್ನು ಮತ್ತೊಮ್ಮೆ ಒತ್ತಿ ಹೇಳಿದ್ದಾರೆ. ಈ ಮೂಲಕ ಲಕ್ಷ್ಮಣನು ಯುದ್ಧ ಮಾಡಿ ಹಿಂಸೆಯಲ್ಲಿ ಭಾಗಿಯಾದ್ದರಿಂದ ನರಕಕ್ಕೆ ಹೋಗುತ್ತಾನೆ. ಈ ಮೂಲಕ ನಾಗಚಂದ್ರ ಅಹಿಂಸೆಯನ್ನು ಬಿಟ್ಟು ಹಿಂಸೆ ಮಾರ್ಗಕ್ಕೆ ಹೋದರೆ ನರಕಕ್ಕೆ ಎಚ್ಚರಿಕೆ ನೀಡಿದ್ದಾರೆ ಅಂತ. ಮತ್ತೆ ಇವರು ಸ್ವಲ್ಪ ಕತೆ ಥರ ಬರೆದಿದ್ದಾರೆ, ಕತೆ ಥರ ಆಗ್ಬಿಟ್ಟಿದೆ ಇದು. ಸೊ ಇದನ್ನು ಸ್ವಲ್ಪ ಇನ್ನಷ್ಟು ವಿಮರ್ಶೆಗಳು ಒಳಪಡಿಸಿ ಏನು ಮಾಡಬೇಕಂತ ಹೇಳಿದ್ರೆ, ಲಕ್ಷ್ಮಣ ಇಲ್ಲಿ ಕಂಡು ಬರುವಂಥ ರೀತಿ, ಇಲ್ಲಿ ಲಕ್ಷ್ಮಣ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಲೈಕ್ ರಾವಣನು ಕೊಲ್ಲುವಂಥ ಪ್ರಸಂಗ ಬರುತ್ತೆ, ಹಾಗಾಗಿ ಹಿಂಸೆ ಮಾಡ್ತಾನೆ. ಜೈನ ಧರ್ಮ ನಮ್ಗೆ ಗೊತ್ತಿದೆ. ಇಲ್ಲಿ ನಾವೇನು ಮಾಡ್ಬೇಕಂದ್ರೆ ಅಹಿಂಸೋ ಪರಮಧರ್ಮ, ಜೈನ ಧರ್ಮದ ಮೂಲ ತತ್ವ ಮೂಲ ಉದ್ದೇಶವೇ ಅಹಿಂಸೋ ಪರಮಧರ್ಮ. ಇದನ್ನು ಉಲ್ಲೇಖಿಸಿದರೆ ನಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಪಾಪ ಕರ್ಮಕ್ಕೆ ನಮಗೆ ಶಿಕ್ಷೆ ಇದೆ ಇಲ್ಲಿ ಜೈನ ಧರ್ಮದಲ್ಲಿ.
ಓಕೆ, ಸೊ ಇದು ಲಕ್ಷ್ಮಣ ಇದನ್ನು ಅನುಭವಿಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅಹಿಂಸೋ ಪರಮ ಧರ್ಮವನ್ನು ಪಾಲಿಸುವಂತಹ ಜೈನ ಧರ್ಮ ಅದರ ಮುಖ್ಯವಾದ ಉದ್ದೇಶ ತತ್ವಗಳನ್ನು ಸಾರುವುದಕ್ಕಾಗಿ ನಾಗಚಂದ್ರನು ಲಕ್ಷ್ಮಣನು ಸಹ ಅವನು ಇಲ್ಲಿಗೆ ನರಕಕ್ಕೆ ಹೋಗುವಂತೆ ಅಂತ ಹೇಳಿದ್ರೆ ನಿನಗೆ ಪಾಪ ಮಾಡಿದ ನಿನಗೆ ಕರ್ಮ ಅಥವಾ ಶಿಕ್ಷೆ ಆಗಲೇಬೇಕು ಎಂಬ ಪ್ರಸಂಗವನ್ನು ಇಲ್ಲಿ ಚಿತ್ರಿಸಿದ್ದಾನೆ. ಸೊ ಈ ರೀತಿ ಅಂಶಗಳನ್ನು ಹಾಕಬೇಕಾಗತ್ತೆ ಇಲ್ಲಿ. ಆಮೇಲೆ ಪೀಠ ಇದು ಹಾಕಿದರೆ ಉಪಸಂಹಾರ. ಈ ಮೇಲಿನ ಎಲ್ಲ ವಿಷಯಗಳನ್ನು ಗಮನಿಸಿದರೆ ನಂತರ ನಾಗಚಂದ್ರನ ಮೂಲ ಉದ್ದೇಶ ಜೈನರಿಗೆ ಭಯ ಹುಟ್ಟಿಸುವುದಲ್ಲ, ಬದಲಿಗೆ ಧರ್ಮ ಪ್ರಚಾರ, ಜೈನ ತತ್ವಗಳನ್ನು ಜನರಿಗೆ ಮನದಟ್ಟು ಮಾಡಿಸುವುದಾಗಿದೆ ಎನ್ನಬಹುದು ಅಂತ ಇವರು ಹಾಕಿದ್ದಾರೆ. ಓಕೆ, ಸೊ ಆದರೆ ನಾವು ಇಲ್ಲಿ ಏನು ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ಉಪಸಂಹಾರದಂತೆ ಯಾವ ರೀತಿ ಇರಬೇಕಂತ ಹೇಳಿದ್ರೆ ಒಟ್ಟಾರೆ ಸಮಗ್ರವಾದ ಪ್ರಶ್ನೆ ಇದೆಯಲ್ಲ ಅದನ್ನು ಉದ್ದೇಶ ಅಂತ ಇರಬೇಕದು. ಸೊ ಅಲ್ಲಿ ಕೇಳಿರೋಂಥದ್ದು ಜೈನ ಪರಂಪರೆ ಕುರಿತು, ಜೈನ ಪರಂಪರೆಯನ್ನು ಯಾವ ರೀತಿ ಸಾಕಾರಗೊಂಡಿದ್ದಾನೆ. ಸೊ ಜೈನ ಪರಂಪರೆಯನ್ನು ಸಾಕಾರಗೊಳ್ಳೋಕೆ ಬಹುಮುಖ್ಯವಾಗಿ ಉಪಯೋಗಿಸಿದ್ದವನು ರಾವಣನ ಪಾತ್ರ. ಓಕೆ, ಸೊ ರಾವಣನ ಪಾತ್ರವನ್ನು ಪ್ರತಿನಾಯಕನಂತೆ ಚಿತ್ರಿಸಿದ್ದಾನೆ. ಓಕೆ, ಪ್ರತಿನಾಯಕನಂತೆ ಚಿತ್ರಿಸಿದ್ದಾನಲ್ವಾ. ಸೊ ಇದೊಂದು ಭಿನ್ನ ಭಿನ್ನ ಸಂಸ್ಕೃತಿಗಳ ಸಂಘರ್ಷ ಅಂತ ಹೇಳ್ಬೋದು. ಆ ಸಮಯದಲ್ಲಿ ವೈದಿಕ ಮತ್ತು ಜೈನ ಧಾರ್ಮಿಕ ಲೈಕ್ ಏನೇನಿದಾವೋ ಅವೆರಡಕ್ಕೂ ಸಂಘರ್ಷ ಇತ್ತು ಅನ್ಸುತ್ತೆ. ಸೊ ಅದನ್ನ ಸರಿಪಡಿಸೋಗೋಸ್ಕರ ಜೈನ ಧರ್ಮದ ಅಂಶಗಳನ್ನು ಇನ್ನಷ್ಟು ಗಟ್ಟಿಗೊಳಿಸೋಗೋಸ್ಕರ ಅವನು ಏನು ಮಾಡ್ತಾನೆ ಅಂತ ಹೇಳಿದ್ರೆ ಒಂದು ಹೊಸ ಪ್ರತಿ ಸಂಸ್ಕೃತಿ ಅಂದರೆ ಪ್ರಧಾನ ಸಂಸ್ಕೃತಿಗೆ ಪ್ರತಿ ಸಂಸ್ಕೃತಿಯಾಗಿ ನಿರ್ಮಾಣ ಮಾಡಲು ಪಣತೊಟ್ಟಿನಂತೆ ನಾಗಚಂದ್ರನು ತನ್ನ ರಾಮಚಂದ್ರ ಚರಿತ ಪುರಾಣದಲ್ಲಿ ರಾವಣನನ್ನೇ ರೂಪಕವಾಗಿ ಬಳಸಿ ಆಧುನಿಕ ಸಾಮ್ರಾಜ್ಯಶಾಹಿ ಸಂಸ್ಕೃತಿ ವಸಾಹತುಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡು ಇಂದಿಗೂ ಪ್ರಸ್ತುತವಾಗುವಂತೆ ಕಾವ್ಯವನ್ನು ರಚಿಸಿದ್ದಾನೆ. ಸೊ ಈ ರೀತಿಯ ಉಪಸಂಹಾರ ನಾವು ಕೊನೆಗೊಳಿಸಬಹುದು. ಓಕೆ, ಸೊ ಒಂದಿಷ್ಟು ಭಿನ್ನವಾಗಿರಲಿ ಅಂತ. ಓಕೆ, ಸೊ ಈ ಪ್ರಶ್ನೆನ ಈ ಥರ ನೋಡ್ಬೋದು. ಮುಂದಿನ ಪ್ರಶ್ನೆ ನೋಡೋಣ ಯಾವ ರೀತಿ ಬರೆದಿದ್ದಾರೆ ಅಂತ. ರಾವಣನ ಚಿತ್ರಣ ದುರಂತ. ಓಕೆ, ದುರಂತ ರಾವಣನ ಚಿತ್ರಣ, ದುರಂತ ರಾವಣ ಅಂದರೆ ಅಥವಾ ನಾಗಚಂದ್ರನ ರಾವಣನ ಚಿತ್ರಣ ಅಂತ ಪ್ರಶ್ನೆ ಬರುವುದು ನಮಗೆ. ಬರೀ ರಾವಣನಕ್ಕಿಂತ ಕೊಡಲ್ಲ, ನಾಗಚಂದ್ರನ ರಾವಣ ಅಂತ ಕೊಡ್ಬೋದು, ಅಥವಾ ನಾಗಚಂದ್ರನ ದುರಂತ ರಾವಣ ಚಿತ್ರಣ ಯಾವ ರೀತಿಗೊಂಡಿದೆ ಇಷ್ಟೇ ಕೊಡ್ತಾರೆ. ಈ ಎರಡಲ್ಲಿ ಯಾವ್ದು ಬೇಕೋ ಕೊಡ್ಬೋದು, ಅಥವಾ ನಾಗಚಂದ್ರನ ಹಾಕಿರ್ತಾರೆ. ಸೊ ಇದಕ್ಕೆ ಇವರು ಯಾವ ರೀತಿ ಆನ್ಸರ್ ಬರೆದಿದ್ದಾರೆ ಎಂಬುದು ನೋಡೋಣ.
ಪೀಠಿಕೆದಲ್ಲಿ 11ನೇ ಶತಮಾನದ ಬರಡಾಗಿದ್ದ ಕಾಲದಲ್ಲಿ ಜೀವ ಚಿಲುಮೆ ಆಗಿದ್ದ ಮೂಡಿ ಬಂದವನೇ ಅಭಿನವ ಪಂಪ, ಮತ್ತೆ ಸೇಮು. ಸೊ ನಾವು ಇಲ್ಲಿ ಮೇಲೆ ಕೂಡ ನೋಡಿದ್ವಿ. ಓಕೆ, ಪೀಠಿಕೆ ಸೇಮ್ ಇದೆ, ಇಲ್ಲೂ ಸೇಮ್ ಹಾಕಿದ್ದಾರೆ. ಪ್ರಶ್ನೆ ನೋಡಿ ಹೇಗಿದೆ. ಇಲ್ಲಿ ಕೇಳಿರೋದು ನಾಗಚಂದ್ರನ ತನ್ನ ರಾಮಚಂದ್ರ ಚರಿತ ಪುರಾಣ ಬಗ್ಗೆ ಕೇಳಿದ್ದಾರೆ, ಜೈನ ಪರಂಪರೆ ಕುರಿತು ಬರೀರಿ ಅಂತ. ಆದರೆ ಇಲ್ಲಿ ಇವರು ದುರಂತ ರಾವಣ ಚಿತ್ರಣ ಅಂತ. ಈ ಪ್ರಶ್ನೆಗೂ ಕೂಡ ಆ ಪ್ರಶ್ನೆಗೂ ಕೂಡ ಒಂದೇ ರೀತಿ ಪೀಠಿಕೆ ಹಾಕಿದ್ರೆ ಹೇಗೆ ಅಂತ. ಸೊ ಮೊದಲನೇದಾಗಿ ನಾವು ಪ್ರಶ್ನೆಯನ್ನು ಸರಿಯಾದ ರೀತಿ ಅರ್ಥ ಮಾಡ್ಕೊಳ್ಬೇಕು. ಆ ಪ್ರಶ್ನೆ ತಕ್ಕಂತೆ ನಾವು ಪೀಠಿಕೆ ರಚನೆ ಮಾಡಬೇಕು. ನಾವು ಇಂಟ್ರೊಡಕ್ಷನ್ಸ್ ಇದೆಯಲ್ಲ, ಲೈಕ್ ಇಂಟ್ರೊಡಕ್ಷನ್ನ ಬಾಯಟ್ ಮಾಡಬೇಕು ಅಥವಾ ನಮ್ಮ ಸ್ಟ್ಯಾಂಡರ್ಡ್ ಆಗಿರುವಂಥ ಇಂಟ್ರೊಡಕ್ಷನ್ ಮುಂಚೆನೇ ಬರೆದಿಟ್ಕೊಂಡು ನಾವು ಅದನ್ನು ಬಹಾಯಟ್ ಮಾಡಬೇಕು ಅನ್ನೋದು ಹೌದು, ನಿಜ, ಬರೀಬೇಕು, ಬಾಯಟ್ ಮಾಡ್ಕೋದು ಓಕೆ. ಆದರೆ ಎಲ್ಲ ಇಂಟ್ರೊಡಕ್ಷನ್ ಒಂದೇ ರೀತಿ ಅಲ್ಲ. ಆ ಪ್ರಶ್ನೆ ಬೇಡಿಕೆ ಏನಿದೆ ಅದರ ತಕ್ಕಂತೆ ನಾವು ಇಂಟ್ರೊಡಕ್ಷನ್ನ ಪೀಠಿಕೆಯನ್ನು ರಚನೆ ಮಾಡ್ಕೋಬೇಕು ಹೊರತು ಎಲ್ಲ ಪ್ರಶ್ನೆಗಳಿಗೂ ಒಂದೇ ರೀತಿಯ ಇಂಟ್ರೊಡಕ್ಷನ್ ಪೀಠಿಕೆ ಸಮರ್ಪಕವಾಗುವುದಿಲ್ಲ. ಸೊ ಈ ರೀತಿ ಬರೆದ್ರೆ ಪೇಪರ್ ವ್ಯಾಲ್ಯೂಷನ್ ಮಾಡೋರು ಏನು ಅನ್ಸುತ್ತೆ ಅಂತ ಹೇಳಿದ್ರೆ, ನೋಡಿ ಇವರು ನಾಗಚಂದ್ರನ ಕುರಿತು ಬರೆದರ ಹೊರತು ಅವ್ರು ಕೇಳಿದಂಥ ಪ್ರಶ್ನೆ ದುರಂತ ರಾವಣನ ಚಿತ್ರಣ. ಸರಿ ನೋಡಿ, 11ನೇ ಶತಮಾನದ ಬರಡಾಗಿದ್ದ ಕಾಲದಲ್ಲಿ ಜೀವ ಚಿಲುಮೆಯಾಗಿ ಮೂಡಿ ಬಂದವನೇ ಅಭಿನವ ಪಂಪ. ವಿಶೇಷ ಸಾಲುಗಳನ್ನು ಬಳಸಿಕೊಂಡು ಸಾಮಾನ್ಯ ಸಾಲುಗಳಿಗೆ ಮೆರುಗು ಬರುವಂತೆ ರಚಿಸಿರುವ ಕಥೆಯಾದ ಕಲೆಯನ್ನು ಕರಗತ ಮಾಡಿಕೊಂಡಿದ್ದ ವರ್ಣನಾ ಪ್ರತಿಭಾ ಕವಿ ನಾಗಚಂದ್ರನು. ಓಕೆ, ಸೊ ನಮಗೆ ಪ್ರಶ್ನೆ ಕೇಳಿದ್ದು ನಾಗಚಂದ್ರನ ಕುರಿತು ಬರೀರಿ ಅಂತ ಕೇಳಿಲ್ಲ. ಇಲ್ಲಿ ಕೇಳಿರುವಂಥ ಪ್ರಶ್ನೆ ರಾವಣನ ಚಿತ್ರಣ. ಸೊ ಹಾಗಾಗಿ ನಿಮ್ಮ ಆನ್ಸರಲ್ಲಿ, ನಿಮ್ಮ ಪೀಠಿಕೆಯಲ್ಲಿ ರಾವಣನ ಕುರಿತಾದಂಥ ಅಂಶಗಳನ್ನೇ ಇರಬೇಕು. ನಾವು ರಾವಣನ ಕುರಿತಷ್ಟೇ ಇಲ್ಲಿ ಫೋಕಸ್ ಮಾಡಬೇಕಾಗತ್ತೆ. ಸೊ ನಾವು ಬೇರೆ ರೀತಿ ಪೀಠಿಕೆ ಹೇಗೆ ಬರಿಬೋದು? ಸೊ ಒಂದು ಪೀಠಿಕೆ ಈ ರೀತಿ ಬರಿಬೋದು. ಏನಂತ ಹೇಳಿದ್ರೆ, ನಾಗಚಂದ್ರನ ರಾವಣ ಸಕಲ ವಿದ್ಯಾ ನಿಪುಣ ಮಹಾಶೂರ ಮಾತ್ರನಲ್ಲದೆ ಚಾರಿತ್ರ್ಯದಲ್ಲೂ ಶುಚಿತ್ವ ಕಾಪಾಡಿಕೊಂಡವನು. ಚಾರಿತ್ರ್ಯದಲ್ಲೂ ಶುಚಿತ್ವ ಕಾಪಾಡಿಕೊಂಡವನು. ಪರನಾರಿ ಸಹೋದರ ಎಂಬ ಬಿರುದನ್ನು ಹೊಂದಿದ್ದವನು. ಸೊ ನಾವು ಈ ರೀತಿಯ ಪೀಠಿಕೆಯನ್ನು ಹಾಕ್ಬೋದು. ಓಕೆ, ಈ ರೀತಿ ಹಾಕಿದ್ರೆ ಅಟ್ಲೀಸ್ಟ್ ನಮಗೆ ಇಲ್ಲಿ ಏನು ಕೇಳಿದಾರೆ ಅಂತ ಹೇಳಿದ್ರೆ, ನಾಗಚಂದ್ರನ ರಾವಣ ಅವನು ಏನನ್ನು ಹೇಳಕ್ ಹೊರಟಿದ್ದಾನೆ, ಇದರ ಮುಖ್ಯವಾದ ಉದ್ದೇಶ ಏನು, ಅವನ ವ್ಯಕ್ತಿತ್ವ ಎಂಥದ್ದು ಅಂತ ನಮಗೆ ಇಲ್ಲಿ ಗೊತ್ತಾಗುತ್ತೆ. ಸೊ ನಾಗಚಂದ್ರ ರಾವಣ ಸಕಲ ವಿದ್ಯೆ ನಿಪುಣ ಮಹಾಶೂರ ಮಾತ್ರನಲ್ಲದೆ ಚಾರಿತ್ರ್ಯದಲ್ಲೂ ಶುಚಿತ್ವವನ್ನು ಕಾಪಾಡಿಕೊಂಡು ಪರನಾರ ಸಹೋದರಿ ಎಂಬ ಬಿರುದನ್ನು ಹೊಂದಿದ್ದವನು. ಸೊ ಹಾಕಿದ್ರೆ ಇದು ಆಕ್ಚುಲಿ it's okay, ಇದು ಒನ್ ಆಫ್ the ಗುಡ್ ಪೀಠಿಕೆ ಅಂತ ಹೇಳ್ಬೋದು ನಾವು ಈ ರೀತಿ ಬರೆದ್ರೆ. ಸೊ ಈ ರೀತಿ ಬರೆಯೋದು ಬೇಡ, ಈ ರೀತಿ ಟ್ರೈ ಮಾಡಿ. ಇನ್ನೊಂದು ರೀತಿ ಯಾವ ರೀತಿ ಬರೀಬೋದು ಅಂತ ಹೇಳಿದ್ರೆ, ನಾವು ಸುಮಾರು ರೀತಿ ಪೀಠಿಕೆ ಬರೀಬೋದು, ಇದೇ ಅಲ್ಟಿಮೇಟ್ ಅಂತಲ್ಲ. ಒಟ್ಟಾರೆ ಏನಂತ ಹೇಳಿದ್ರೆ ಪ್ರಶ್ನೆಯ ಬೇಡಿಕೆ ಅಂತ ಇರಬೇಕು. ಅಂದರೆ ರಾವಣ ಸುತ್ತಮುತ್ತ ನಮಗೆ ಪೀಠಿಕೆ ಇರಬೇಕು ಅನ್ನೋದು ಅಷ್ಟೇ ಹೇಳ್ತಾ ಇರೋದು ನಾನಿಲ್ಲಿ. ನಿಮಗೆ ಪೀಠಿಕೆ ಇದೇ ಪರ್ಫೆಕ್ಟು, ಇದೇ 100% ಹಿಂಗೆ ಇರಬೇಕಂತಲ್ಲ, ಹಲವಾರು ರೀತಿ ಹೇಳ್ಬೋದು. ಎಕ್ಸಾಂಪಲ್ ಇನ್ನೊಂದು ಥರ ಹೇಳ್ಬೋದು ಅಂತ ಹೇಳಿದ್ರೆ, ಇದೇ ಪ್ರಶ್ನೆಗೆ ಇನ್ನೊಂದು ರೀತಿ ಪೀಠಿಕೆ ಹಾಕ್ಬೋದು ನಾವು. ಯಾವ ರೀತಿ ಹಾಕ್ಬೋದು ಅಂತ ಹೇಳಿದ್ರೆ ನೋಡ್ಬೋದು ಇಲ್ಲಿ, ಪಂಪನ ಕರ್ಣನಂತೆ, ಪಂಪನ ಕರ್ಣನಂತೆ, ರನ್ನನ ದುರ್ಯೋಧನಂತೆ, ರನ್ನನ ದುರ್ಯೋಧನಂತೆ ಪ್ರತಿ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ನಾಗಚಂದ್ರನ ರಾವಣನು. ನೋಡಿ, ರಾವಣನು ಬಂತ. ಒಟ್ಟಾರೆಯಾಗಿ ನಾವು ನಮ್ಮ ಪೀಠಿಕೆಯಲ್ಲಿ ರಾವಣನ ಬಗ್ಗೆ ತರಲೇಬೇಕು. ಪಂಪನ ಕರ್ಣನಂತೆ, ರನ್ನನ ದುರ್ಯೋಧನಂತೆ ಪ್ರತಿ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ನಾಗಚಂದ್ರನ ರಾವಣನು ಒಬ್ಬ ದುರಂತ ನಾಯಕನಾಗಿ, ಅಥವಾ ಒಬ್ಬ ದುರಂತ ಪ್ರತಿನಾಯಕನಾಗಿ ಕಂಡುಬರುತ್ತಾನೆ. ಸಿ, ಚೆನ್ನಾಗಿ ಅನ್ಸೋಲ್ಲ ಈ ಪೀಠಿಕೆ ಇದು. ಸೊ ರಾವಣ ಚಿತ್ರಣ ಬಗ್ಗೆ ಬರೀ ಅಂತ ಹೇಳಿದಾಗ ನಾವು ಈ ಪೀಠಿಕೆ ಹಾಕಿದರೆ ಚೆನ್ನಾಗಿರುತ್ತಾ, ಅಥವಾ ನಮಗೆ ಪ್ರಶ್ನೆಯ ಬೇಡಿಕೆ ಅಂತೆ ನಾವು ಪಂಪನ ಕರ್ಣನಂತೆ, ರನ್ನನ ದುರ್ಯೋಧನಂತೆ ಪ್ರತಿ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ನಾಗಚಂದ್ರನ ರಾವಣನು ಒಬ್ಬ ದುರಂತ ಪ್ರತಿನಾಯಕನಾಗಿ ಕಂಡುಬರುತ್ತಾನೆ ಅಲ್ವಾ? ಸೊ ನಾವು ಈ ರೀತಿ ಪೀಠಿಕೆ ಹಾಕಿದಾಗ ನಮಗೆ ಪ್ರಶ್ನೆಯ ಬೇಡಿಕೆ ತಕ್ಕಂತೆ ಇದೆ ಅಂತ ಹೇಳಿದಾಗ ನಮಗೆ ಇಲ್ಲೇ 2 ಮಾರ್ಕ್ಸ್ ಸಿಕ್ಬಿಡ್ಬೋದು. ಯಾಕಂತ ಹೇಳಿದ್ರೆ ಮುನ್ನುಡಿ ಥರ ಪೀಠಿಕೆ ಅಂತ ಏನಂತ ಕರಿತೀವಿ ನಾವು, ಒಂದು ಪುಸ್ತಕದ ಮುನ್ನುಡಿ ಥರ ಇದು. ನಾವು ಯಾವುದೇ ಒಂದು ಪುಸ್ತಕ ತಗೊಂಡ್ರೆ ನಮ್ಗೆ ಏನೋ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಮುನ್ನುಡಿ ಮತ್ತು ಹಿನ್ನುಡಿ ಅಂತ ಇರುತ್ತೆ. ಮುನ್ನುಡಿ ಅಂತ ಹೇಳಿದಾಗ ಸುಮಾರು ಜನ ನಾವು ಪುಸ್ತಕನ ಓದಬೇಕಾದ್ರೆ ಮುನ್ನುಡಿಯನ್ನು ಓದ್ತೀವಿ ಮೊದಲು. ಇಡೀ ಪುಸ್ತಕನ ಓದೋ ಬದಲು, ಎಲ್ಲಾನು ಓದಿ ತಿಳ್ಕೊಳ್ಳೋ ಬದಲು ಮುನ್ನುಡಿಯಲ್ಲಿ ಓದಿದಾಗ ನಮ್ಗೆ ಗೊತ್ತಾಗುತ್ತೆ ಇದ್ರ ಉದ್ದೇಶ ಏನು, ನಾವು ಏನನ್ನು ಹೇಳಲು ಹೊರಟಿದ್ದೀವಿ. ಅವರು ಲೇಖಕರು ಬರೆದಿರ್ತಾರೆ ಅಥವಾ ಬೇರೆಯವ್ರು ಬರೆದಿರ್ತಾರೆ ಆ ಪುಸ್ತಕದ ಕುರಿತು, ಒಂಥರ ವಿಮರ್ಶಾ ಲೇಖನ ಥರ ಇನ್ನೊಬ್ಬರು ಅದನ್ನು ಲೈಕ್ ಪ್ರಮೋಷನ್ ಮಾಡೋ ಥರ ಅದು. ಸೊ ಇದನ್ನು ಪ್ರಮೋಷನ್ ಮಾಡೋಕ್ಕೆ ನಾವು ಪೀಠಿಕೆಯನ್ನು ಬಳಸಬೇಕು. ನಾನು ಮುಂದೆ ಪ್ರಶ್ನೆಯಲ್ಲಿ ಏನೇನೆಲ್ಲ ಡಿಸ್ಕಷನ್ ಮಾಡ್ತೀನಿ ಎಂಬುದನ್ನು ನಾವು ಪೀಠಿಕೆಯಲ್ಲಿ ಹೇಳಬೇಕಾಗುತ್ತೆ. ಸೊ ಒಂದು ಪುಸ್ತಕದ ಮುನ್ನಡಿಯಂತೆ ನಿಮ್ಮ ಪ್ರಶ್ನೆಯ ಪೀಠಿಕೆ ಇರಬೇಕಿಲ್ಲಿ. ಸೊ ಅವಾಗ ಮುನ್ನಡಿ ಚೆನ್ನಾಗಿದೆ ಅಂತ ಹೇಳಿದ್ರೆ ಪುಸ್ತಕ ಚೆನ್ನಾಗಿದೆ ಅಂತ ಅರ್ಥ. ನಿಮ್ಮ ಪೀಠಿಕೆ ಚೆನ್ನಾಗಿದೆ ಅಂತ ಹೇಳಿದ್ರೆ ಇಡೀ ನಿಮ್ಮ ಉತ್ತರವು ಕೂಡ ಅಷ್ಟೇ ಚೆನ್ನಾಗಿದೆ ಅಂತೂ ಎಕ್ಸಾಮಿನರ್ ಅರ್ಥ ಮಾಡ್ಕೊಳ್ತಾರೆ, ಪೇಪರ್ ಎವ್ಯಾಲ್ಯೂಟರ್ ಅರ್ಥ ಮಾಡ್ಕೊಳ್ತಾರೆ. ಸೊ ನಮಗೆ ಒಳ್ಳೆ ಮಾರ್ಕ್ ಸಿಗುತ್ತೆ.
ಓಕೆ, ಸೊ ಈ ಥರ ಮುಂದೆ ನೋಡೋಣ. ರಾವಣನ ಬಗ್ಗೆ ಕೇಳಿದರೆ ಮತ್ತೆ ಅವ್ರು ಯಾವ ರೀತಿ ಬರ್ಕೊಂಡು ಹೋಗಿದ್ದಾರೆ ಅಂತ. ವೈದಿಕ ರಾಮಾಯಣದಲ್ಲಿ ಲೋಕ ಕಂಟಕನಾದ ದುಷ್ಟನಾದ ರಾವಣನು ಈ ಕೃತಿಯಲ್ಲಿ ಜೈನ ರಾಮಾಯಣ ಸದ್ಗುಣಗಳ ಗಣಿ ದುರ್ಲಾಂಗಪುರದ ಉಪರಂಬೆಯನ್ನು ತ್ಯಜಿಸಿ ಪರಂಗನೆವರಿ ತೀರ್ಥಸ್ಥನಾದ ರಾವಣನು ಇಲ್ಲಿ ಉಪರಂಬೆಯನ್ನು ತಾಯೆಂದು, ಓಕೆ, ಉಪರಂಬೆಯನ್ನು ತಾಯೆಂದು ಸಂಬೋಧಿಸುವ ಮುಖಾಂತರ ರಾವಣನನ್ನು ಉದಾತ್ತೀಕರಿಸಿದ್ದಾನೆ. ಸೊ ಪ್ಯಾರಾಗ್ರಾಫ್ ಇಲ್ಲೂ ಕೂಡ ದೊಡ್ಡದಾಗಿದೆ, ಅದನ್ನು ಇನ್ನಷ್ಟು ಕೂಡ ಸಂಕ್ಷಿಪ್ತವಾಗಿ ಗೊಳಿಸ್ಬೋದು. ಇನ್ನೂ ಸ್ವಲ್ಪ ಚಿಕ್ಕದಾಗಿ ಬರೆದ್ರೆ ಇನ್ನೂ ಚೆನ್ನಾಗೇ ಇರುತ್ತೆ. ಓಕೆ, ಆಮೇಲೆ ರಾವಣನ ಪಾತ್ರ ನಾಗಚಂದ್ರನ ಮನಸ್ಸನ್ನು ಸೂರುಗೊಂಡಿದೆ. ರಾವಣನ ಲೋಕಕ್ಕೆ ದುಷ್ಟನಾದರೂ ಕಾವ್ಯದ ಸತ್ವತೆಯಲ್ಲಿ ಪರಂಗನ ವಿರತಿ ವ್ರತಸ್ಥ ಸದ್ಗುಣಗಳ ಗಣಿ. ಆಮೇಲೆ ಸಕಲ ವಿದ್ಯೆಗಳಲ್ಲಿ ಪಾರಂಗತನಾದ ರಾವಣನು ಯಾವುದೇ ಒಂದು ವಿಷಗಳಿಗೆಯಲ್ಲಿ ಸೀತೆಯ ಮೇಲೆ ಮೋಹ ಉಂಟಾಗಿ ಸೀತೆಯ ಮೇಲೆ ಕೈಯಿಟ್ಟು ಶಿಶುಕಾಳುಗುರ ಹಿಡಿದಂತೆ ದಿವ್ಯವನ್ನು ಅಪರಾಧಿ ಹಿಡಿದಂತೆ ಈ ಸಾಲು ರಾವಣನಿಗೆ ಮುಂದೆ ಸಂಕೇತವಾದವು. ಇಲ್ಲೂ ಅಷ್ಟೇ ಏನಂತ ಹೇಳಿದ್ರೆ ಪ್ಯಾರಾಗ್ರಾಫ್ ಸಮರ್ಪಕವಾಗಿಲ್ಲ. ಸೊ ಈ ರೀತಿ ದೊಡ್ಡ ದೊಡ್ಡ ಪ್ಯಾರಾಗ್ರಾಫ್ ನಾವು ಓದಬೇಕಾದಾಗ ಏನು ಅನ್ಸುತ್ತೆ ಅಂತ ಹೇಳಿದ್ರೆ ಬೋರ್ ಆಗ್ಬಿಟ್ಬಿಡುತ್ತೆ. ಎಕ್ಸಾಮಿನರ್ ಕೂಡ ಅವ್ರಿಗೆ ಕೂಡ ಹಾಗೆ ಅಲ್ವಾ, ತುಂಬ ಉದ್ದಾಗಿ ಏನೋ ಹೇಳ್ಕೊಂಡು ಬರೀತಾ ಅಂತ ಹೇಳಿದ್ರೆ ಒಂದು ಚಿಕ್ಕ ಚಿಕ್ಕ ಪ್ಯಾರಾಗ್ರಾಫ್ ಒಂದೊಂದು ಅಂಶ ಹೇಳಲ್ವಾ? ಒಂದೊಂದು ಅಂಶ ಹೇಳಿದಾಗ ನಿಮಗೆ ಅವ್ರಿಗೆ ಏನಾಗುತ್ತೆ ಅಂತ ಹೇಳಿ, ಓ ಇಲ್ಲಿದು ಹೇಳಿದ್ದಾರೆ. ಎಕ್ಸಾಂಪಲ್, ನಾಗಚಂದ್ರ ರಾವಣ ಸಕಾಲ ವಿದ್ಯೆ ನಿಪುಣ, ಈ ಥರ ಹೇಳ್ಬೋದು. ಆಮೇಲೆ ಅವನು ಮಹಾಶೂರ ಮಾತ್ರನಲ್ಲದೆ ಚಾರಿತ್ರ್ಯದಲ್ಲೂ ಶುಚಿತ್ವವನ್ನು ಕಾಪಾಡಿಕೊಂಡವನು. ಅದಕ್ಕೆ ಪ್ರಮುಖವಾದ ಉದಾಹರಣೆಯೇ ಉಪರಂಬೆಯ ಪ್ರಸಂಗ. ಸೊ ಅದನ್ನು ಒಂದಿಷ್ಟು ವಿಮರ್ಶೆ, ಒಂದಿಷ್ಟು ಕಾವ್ಯದ ಅಂಶ, ಒಂದಿಷ್ಟು ವಿಮರ್ಶೆ, ಒಂದಿಷ್ಟು ಕಾವ್ಯದ ಅಂಶ ಸೇರಿಸಿದಾಗ ನಿಮ್ಮ ಉತ್ತರ ಇನ್ನೂ ಒಂದಿಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇರೋದು. ಸೊ ಇಲ್ಲೆಲ್ಲ ಸುಮಾರು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗಿದ್ದಾರೆ. ನಾಗಚಂದ್ರನ ರಾಯಣ ಹೇಗೆ ರಾವಣನ ಉದ್ಧಾರಕರಿಸಿದಂದು ಲೋಕದ ದೃಷ್ಟಿಯಿಂದ ಸೀತೆಯನ್ನು ಅಪಹರಿಸಿದ ಎನ್ನುವ ಪಟ್ಟವನ್ನು ಅಳಿಸಲಾಗುವುದು. ಯಾಕೆ, ಯಾವ ರೀತಿಯಾಗಿದೆ ರಾವಣನು? ಸೀತೆಯನ್ನು ಅಪಹರಿಸಿ ಲಂಕಾದಲ್ಲಿರಿಸಿ ರಾವಣ ಎಂದಿಗೂ ಅವಳನ್ನು ಬಲವಂತದಿಂದ ವರಿಸಲು ಇಚ್ಛಿಸಲಿಲ್ಲ. ರಾಮನ ಮೇಲಿರುವ ಸೀತೆಯ ಪ್ರೇಮಾಂತರವನ್ನು ಕಂಡು ಪೂಜನೀಯ ಭಾವವನ್ನು ಬೆಳೆಸಿಕೊಂಡು ಕದಡಿದ ಸಲಿಲಂ ತಿಳಿವಂದ್ರು ಎನ್ನುವಂತೆ ಕೊಳೆಯಾದ ಮನಸ್ಸು ಸ್ವಚ್ಛಗೊಳಿಸಿ ಸೀತನು ಮರು ಒಪ್ಪಿಸಲು ನಿರ್ಧರಿಸಿದ. ಓಕೆ, ಸೊ ಇಲ್ಲಿ ಯಾವ ರೀತಿ ಅಂದರೆ ನಾಗಚಂದ್ರನ ರಾವಣನ ಚಾರಿತ್ರ್ಯದಲ್ಲಿ ಅವನು ಯಾವ ರೀತಿ ಶುಚಿತ್ವವನ್ನು ಕಾಪಾಡಿಕೊಂಡಿದ್ದ, ಆಮೇಲೆ ಯಾಕೆ ಅವನು ಸೀತೆಯನ್ನು ಲೈಕ್ ವಶಪಡಿಸಿಕೊಂಡ ನಂತರ ಅವನು ಯಾಕೆ ಹೀಗೆ ಡೈರೆಕ್ಟಾಗಿ ಕೊಟ್ಟಿಲ್ಲ ಅನ್ನೋದು ಕೂಡ ಅವ್ರು ಕಾರಣ ಕೊಟ್ಟಿದ್ದಾರೆ. ಅಂದರೆ ಕದಡಿದ ಸಲಿಲಂ ತಿಳಿಯುವುದೆನ್ನುವಂತೆ ಆಲ್ರೆಡಿ ಒಂದು ಕೊಳ ಇದೆ ಅಂತ ಹೇಳಿದ್ರೆ ಆ ಕೊಳದಲ್ಲಿ ನಾವು ಕಲ್ಲೆಸೆದಾಗ ಯಾವ ರೀತಿ ಅದು ಒಂದು ಘರ್ಷಣೆ ಉಂಟು ಮಾಡುತ್ತೋ, ಸೊ ಅದನ್ನು ನಿಧಾನವಾಗಿ ಅದು ಸರಿ ಹೋಗಲಿ, ತದನಂತರ ಅಂದರೆ ಶಾಂತ ರೀತಿಯಲ್ಲಿ ಎಲ್ಲವೂ ಸರಿ ಹೋದ ನಂತರ ಅದನ್ನು ನಾವು ವಾಪಸ್ ಕಳಿಸ್ಕೊಡೋಣ ಎಂಬ ಅಂಶವನ್ನು ರಾವಣ ಯೋಚನೆ ಮಾಡಿದ್ದ. ಸೊ ಅದಕ್ಕೋಸ್ಕರ ಅವನು ಈ ರೀತಿ ಮಾಡ್ದ ಎಂದು ಕವಿ ಹೇಳ್ತಾ ಇದ್ದಾನೆ ಎಂಬುದನ್ನು ಹೇಳಿದ್ದಾರೆ ಇಲ್ಲಿ. ಓಕೆ, ಸೊ ಇಲ್ಲಿ ಕದಡಿದ ನೀರು ತಿಳಿಯಾಗುವಂತೆ ರಾವಣನ ಮನಸ್ಸು ಸೀತ ವ್ಯಾಮೋಹದಿಂದ ವಿಮುಕ್ತನಾಗಿ ವೈರಾಗ್ಯ ಮೂಡಿ ಪಶ್ಚಾತ್ತಾಪಪಟ್ಟು ಸೀತೆಯ ರಾಮನಿಗೆ ಒಪ್ಪಿಸಲು ತೀರ್ಮಾನ ಮಾಡ್ತಾನೆ. ಓಕೆ, ಸೊ ಆದರೆ ತೀರ್ಮಾನ ಮಾಡಿದ್ರೂ ಸಹ ಏನಾಗುತ್ತೆ ಅಂತ ಹೇಳಿದ್ರೆ, ಸೀತೆಯನ್ನು ಈಗಾಗಲೇ ಕರೆದುಕೊಂಡು ಹೋಗಿ ನಾನು ಕೊಟ್ಬಿಟ್ರೆ ನನ್ನ ಪರಾಕ್ರಮ ಏನು, ನನ್ನ ಶೌರ್ಯ ಏನಾಗಬೇಕು, ಸೊ ರಾವಣ ಎಂಬ ಖ್ಯಾತಿ ಇದೆಯಲ್ಲ ಅದು ನಾಶವಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಹಾಗೆ ಮಾಡಬಾರ್ದು, ನನ್ನ ಯುದ್ಧ ಮಾಡಿ ಅಥವಾ ಸೀತೆಯನ್ನು ರಾಮನಿಗೆ ಒಪ್ಪಿಸಬೇಕು ಎಂಬ ನಿರ್ಧಾರವನ್ನು ರಾವಣ ಮಾಡ್ತಾನೆ ಎಂಬುದು ಇಲ್ಲಿ ಹೇಳಿದ್ದಾರೆ. ಓಕೆ, ಸೊ ನಾಗಚಂದ್ರ ಚಿತ್ರಿಸಿದ ರಾವಣ ಪಾತ್ರವನ್ನು ನಾವು ಒಂದಿಷ್ಟು ಗಮನಿಸಿ ನೋಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾಗಚಂದ್ರ ರಾವಣ ಒಬ್ಬ ದುರಂತ ನಾಯಕನಾಗಿ ಕಾಣ್ತಾನೆ ಇಲ್ಲಿ. ನಾವು ಅವಾಗಲೇ ಹೇಳಿದೀವಲ್ಲ, ಪಂಪನ ಕರ್ಣನಂತೆ, ರನ್ನನ ದುರ್ಯೋಧನಂತೆ. ಸೊ ಈ ಅಂಶಗಳು ನಾವು ಒಂದ್ ವೇಳೆ ಅಲ್ಲಿ ಬಳಸಿಲ್ಲ ಅಂತ ಹೇಳಿದಾಗ ನಾವು ಇಲ್ಲಿ ತರಬಹುದು. ಅದು ಪೀಠಿಕೆಯಲ್ಲಿ ನಾವು ಪಂಪನ ಕರ್ಣ ದುರ್ಯೋಧನ, ರನ್ನನ ದುರ್ಯೋಧನ ಈ ಅಂಶಗಳು ನಾವು ಬಳಸಿಲ್ಲ ಅಂದಾಗ ಈ ಮಿಡ್ಲಲ್ಲಿ ನಾವು ಅದನ್ನು ಕರೆದುಕೊಂಡು ಬರ್ಬೋದು ಅಂತ ಹೇಳ್ಬೋದು. ಓಕೆ, ಮುಂದೆ ಈ ಮೂಲಕ ನಾಗಚಂದ್ರನು ಪಂಚಾಣುವ್ರತಗಳ ಪಾಲನೆ ಮಾಡದಿದ್ದರೆ ಆಗುವ ದುಸ್ಥಿತಿಯನ್ನು ಕಾವ್ಯದ ಮೂಲಕ ಬಿಚ್ಚಿಟ್ಟಿದ್ದಾನೆ. ಮನಸ್ಸಿನ ಮಾಯ ವಿದುಳಿಸದೆ ನಡೆಯೆಂಬ ಕೊಂದು ಕೂಗುವೆ ನರಂ ಎನ್ನುವ ಜನ್ನನ ಸಾಲುಗಳು ರಾವಣಗೆ ಇಲ್ಲಿ ಅನ್ವಯಿಸುತ್ತದೆ. ಓಕೆ, ಒಂದಿಲ್ಲಿ ಹೊಸ ರೀತಿಯ ಪ್ರಯತ್ನ ಮಾಡಿದ್ದಾರೆ. ಜನ್ನನ ಯಶೋಧರ ಚರಿತ್ರೆಯ ಕೃತಿ ಇದೆಯಲ್ಲ, ಸೊ ಅಲ್ಲೂ ಕೂಡ ಹಿಂಸೆ ಬಗ್ಗೆ ಬರುತ್ತೆ. ಓಕೆ, ಸೊ ಹಿಂಸೆ ಬಗ್ಗೆ ಜೊತೆಯಲ್ಲಿ ಮನಸ್ಸಿನ ಮಾಯೆ ಇದೆಯಲ್ಲ, ಮನಸ್ಸು ಚಂಚಲತೆ, ಅದು ಹೇಗೆ ಬೇಕು ಇದಾಗ್ಬೋದು. ಸೊ ಅದರಲ್ಲಿ ಯಾವ ರೀತಿಯ ಪ್ರಸಂಗ ಕೂಡ ಒಂದು ಹೋಗುವಂಥ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೆ ಇವರು ಹೋಲಿಕೆ ಮಾಡಿ ಬರೆದಿದ್ದಾರೆ. ಸೊ ಈ ರೀತಿ ನಮಗೆ ತೌಲನಿಕವಾಗಿ ನೀವು ಉತ್ತರಗಳನ್ನು ಬರೆದರೆ it's good. Okay, so but ಅದು ಪೂರಕವಾಗಿರಬೇಕು. ಸೊ ಅದೇ ರೀತಿಯಲ್ಲಿ ಏನು ಮಾಡಿ ಅಂತೇಳಿ ಜನ್ನನ ಸಾಲುಗಳು ರಾವಣನಿಗೆ ಇಲ್ಲಿ ಅನ್ವಯಿಸುತ್ತದೆ. ರಾವಣ ಅಂತೇಳಿ ಯಾವ ರಾವಣನಿಗೆ? ಸೊ ಇಲ್ಲಿ ನಾಗಚಂದ್ರನ ಅಂತ ಬರಿಬೇಕು. ಸೊ ನಾಗಚಂದ್ರನ ರಾವಣನಿಗೆ ಅನ್ವಯಿಸುತ್ತದೆ ಅಂತ ಹೇಳಿದಾಗ ಅದು ಸರಿಯಾಗುತ್ತೆ ಹೊರತು ನಾವು ಕೇವಲ ಬರೀ ರಾವಣ ಅಂತ ಬರಬಾರ್ದು. ಎಷ್ಟು ಜನ ವಾಲ್ಮೀಕಿ ರಾಮಾಯಣದಲ್ಲಿ ರಾವಣ ಬರ್ತಾನೆ, ಸುಮಾರು ಹಲವಾರು ರೀತಿಯ ರಾಮಾಯಣಗಳಿದ್ದಾವೆ, ಅಲ್ಲಿ ಬರುವಂಥ ರಾವಣನಂತ ಆಗುತ್ತೆ. ಸೊ ಅದಕ್ಕೋಸ್ಕರ ಸೊ ನಮ್ಮ ಉತ್ತರಗಳು ಯಾವ ರೀತಿ ಇರಬೇಕಂತ ಒಂದಿಷ್ಟು ನೋಡಿದ್ವಿ. ಸೊ ನಾಗಚಂದ್ರನ ಕೃತಿಯಾದಂಥ ರಾಮಚಂದ್ರ ಚರಿತ ಪುರಾಣಕ್ಕೆ ಇವರು ಬರೆದಿರುವಂತಹ ಆನ್ಸರ್ ನೋಡಿದಾಗ ನಾವು ಹೇಗೆಲ್ಲ ಆನ್ಸರ್ಗಳು ಬರೀಬೋದು, ನಮ್ಮ ಪೀಠಿಗೆ ಹೇಗಿರಬೇಕು, ನಮ್ಮ ಒಳಗಡೆ ಇರುವಂಥ ಅಂಶಗಳು ಯಾವ ರೀತಿ ನಾವು ಡೆವಲಪ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ನಾವು ಚರ್ಚೆ ಮಾಡಿದ್ವಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಅಥವಾ ಈ ರೀತಿಯ ನೀವು ಪ್ರಶ್ನೆಗಳಿಗೆ ನಿಮ್ಗೆ ಯಾವುದೇ ರೀತಿಯ ಗೊಂದಲ ಅಥವಾ ಸಲಹೆಗಳು ಬೇಕಾದರೆ ನಮ್ಮ ಟೆಸ್ಟ್ ಸೀರೀಸ್ ಕೂಡ ನಡೀತಾ ಇದೆ, ಅಲ್ಲೂ ಕೂಡ ನೀವು ಜಾಯಿನ್ ಆಗ್ಬೋದು. ಸೊ Shanthappa ಸರ್ ಅವರ ಮಾರ್ಗದರ್ಶನದಲ್ಲಿ ಇವನ್ ಅವರು ಸಹ ಇದಕ್ಕೆ ಯಾವ ರೀತಿ ನಾವು ಆನ್ಸರ್ಗಳು ರಚನೆ ಮಾಡಬೇಕು ಎಂಬುದು ಸಹ ಸಲಹೆಗಳನ್ನು ನೀಡ್ತಾರೆ. ಓಕೆ, ಧನ್ಯವಾದಗಳು.